ಹಾಯ್, ಹಲೋ, ನಮಸ್ಕಾರ. Welcome back to my YouTube blog. ಬೆಕ್ಕಿನ ಮರಿ ಆಗುತ್ತೆ ಅಂತ ಹೇಳಿದ್ದೆ ಅಲ್ವಾ ಒಂದು ವಿಡಿಯೋದಲ್ಲಿ. ಸೊ ಬೆಕ್ಕಿನ ಮರಿ ಆಗಿತ್ತಂತೆ. ಹಾಗಾಗಿ ಕೇಳಿದೆ ನಮ್ಮಪ್ಪನ, ಅಲ್ಲೇ ಇದೆ ನೋಡಮ್ಮ ಅಂತ ಅಂದರು. ಮನೆ ಒಳಗಡೆ ಮರಿ ಹಾಕಿತ್ತಂತೆ. ಈ ಡ್ರಮ್ನಲ್ಲಿ ಸೇಫ್ಟಿ ಇರುತ್ತೆ ಅಂದ್ಬಿಟ್ಟು ಡ್ರಮ್ಮಲ್ಲಿ ಇಟ್ಟಿದ್ರಂತೆ. ಯಾವಾಗಲೂ ಇಲ್ಲೇ ಇರ್ತಿತ್ತಂತೆ. ನಾನು ಬಂದು ನೋಡಿದ್ರೆ ಅಲ್ಲಿ ಇರಲೇ ಇಲ್ಲ.
ಅಣ್ಣ, ಬೆಕ್ಕಿನ ಮರಿನೇ ಇಲ್ಲ. ಇಲ್ಲ, ಇಲ್ಲೆಲ್ಲ ಪಿಯ ಪಿಯ ಅಂತೈತೆ.
ಬೆಕ್ಕುಗಳು ಮರಿನ ಬದಲಾಯಿಸ್ತಾ ಇರುತ್ತೆ, ಒಂದು ಜಾಗದಲ್ಲೇ ಇಟ್ಟಿದ್ದ ಜಾಗದಲ್ಲಿ ಇಡಲ್ಲ ಅಂತ ಹೇಳ್ತಾರೆ.
ಅಣ್ಣ, ಇಲ್ಲೆಲ್ಲ ಸೌಂಡ್ ಮಾಡ್ತೈತೆ, ಇಲ್ಲೆಲ್ಲ ಸೌಂಡ್ ಮಾಡ್ತೈತೆ.
ಬೇರೆ ಕಡೆ ಎಲ್ಲ ಹಾಕ್ಕೊಂಡದೇನೋ.
ಬನ್ನಿ ನೋಡಿ ಎಲ್ಲಿ ಸೌಂಡ್ ಮಾಡ್ತಾ ಇದೆ. ನನಗೆ ಭಯ ಇಲ್ಲೆಲ್ಲ ಕೈ ಇಡಕ್ಕೆ. ಅಲ್ಲೆಲ್ಲ ಸೌಂಡ್ ಮಾಡ್ತಿತ್ತು ನೋಡಿ, ಇಲ್ಲ ಇದ್ರೊಳಗೆ ಎತ್ತಿಟ್ಕೊಂಬಿಟ್ಟೈತೆ ಬೇರೆ ಕಡೆ. ನಿಧಾನಕ್ಕೆ ತೆಗೀರಣ್ಣ, ಇನ್ನೂ ಸಣ್ಣ ಮರಿಗಳು.
ನೀರು ವೇಸ್ಟ್ ಆದಕ್ಕಂತ
ಪಿಯ ಪಿಯ ಅಂತದಲ್ವಾ?
ಆಮೇಲಿಂದ ಕೊಡ್ತೀನಿ ತಗೊಳ್ಳಿ.
ಇಲ್ಲೆಲ್ಲ ಸೌಂಡ್ ಮಾಡ್ತಿತ್ತು.
ಅದಕ್ಕೆ ತಾಯಿ ಹೊಡಿಟ್ಬಿಟ್ಟು ನೀರು ವೇಸ್ಟ್ ಆಗ್ತದೆ.
ಹ್ಞೂ ಹಾಂ, ಹೋಗ್ರಿ ಹೋಗ್ರಿ. ಹ್ಞೂ ಸರಿ. ನೋಡಮ್ಮ, ಇವೆರಡು ಹೆಂಗೆ ಬಂದಿದ್ದಾವೆ ಒಳಗಡೆ. ಬೆಕ್ಕನ್ನೆಲ್ಲೋ ಇಟ್ಬಿಟ್ಟಿದ್ದಾವೆ ಅದ್ರೊಳಗೆ.
ಹ್ಞೂ
ಇಲ್ಲ, ಮೊದ್ಲಿಟ್ಟಿರೋ ಜಾಗದಲ್ಲಿ.
ಹ್ಞೂ ಮರಿ ನಾನು ಅನ್ನ ತಗೊಂಡೋದಾಗ ಮಿಯಾ ಮಿಯಾ ಅಂತವೆ, ಈಚೆಗೆ ಬರ್ತಾ ಇಲ್ಲ ನಾನು.
ಹಾಂ, ಕಣ್ಬಿಟ್ಟಿದ್ದಾವೋ ಇಲ್ವೋ ನೋಡಬೇಕಿತ್ತು.
ಏನಂತ ಅಣ್ಣ?
ಅಣ್ಣ ಅಲ್ಲಿ ನೀರು ಬಿಟ್ಕೊಂಡು ತೊಳಿತಾ ಇದ್ರಲ್ಲ, ನೀರು ವೇಸ್ಟ್ ಆಗುತ್ತೀರಮ್ಮ, ಆಮೇಲೆ ತಕ್ಕೊಡ್ತೀನಿ ಅಂದರು. ಇವಾಗೆಲ್ಲ ನವಿಲ್ಗರಿ ಸಿಗ್ತಾ ಇದೆಯಾ?
ಹಾಂ, ಹುಣಸೆ ಮಾಡ್ತಾರೆ,
ಇವತ್ತೆಲ್ಲಿ ಸಿಗ್ತದು? ಇಲ್ಲಿ ನಮ್ಮ ತೋಟದಲ್ಲಿ ಹುಣಸೆ ಮರದೋಡ ಅಷ್ಟೊಂದು ಇತ್ತಣ್ಣ.
ಹುಣಸೆ ಮಾಡ್ತಾರೆ.
ಕೊಡಿ ಇಲ್ಲಿ.
ಹ್ಞೂ, ಅದೇ 3 ದಿನದಿಂದ ನೋಡ್ಕೊಂಡಿದ್ದೆ, ಇವತ್ತೆಲ್ಲ ಹಾಕೊಂಬಂದೆ.
ಹಾಂ, ಏನಾದರೂ ಮಾಡ್ಬೇಕಣ್ಣ ಇದ್ರೊಳಗೆ, ಕೊಡಿ.
ಅಗಳ ಅಳ್ತಿದ್ದ ಸುಮ್ಮನಾದ ಲೇ
ಅವ್ನು ನವಿಲ್ಗರಿ ನೋಡ್ತಾವನೆ. ಏನು ಮಗನೇ ಅದು?
ಅಮ್ಮ, ಯಾಕೆ ಅಳ್ತಿದ್ದ ಸುಮ್ಮನೆ ಆಗ್ಬಿಟ್ಟೆ?
ಪುಟ್ ಪುಟಾಣಿ ನವಿಲ್ಗರಿ, ದೊಡ್ಡದಿಲ್ಲ.
ಹ್ಞೂ, ಪುಟಾಣಿ ನಾವು ಗರಿ ಜಾಸ್ತಿ
ಏನೋ ನಿಜ ನಂಗೆ ನವಿಲ್ಗರಿ ಅಂದ್ರೆ ಸಖತ್ ಇಷ್ಟ ಕಣ.
ಹುಡುಕೋದ್ರೆ ಸಿಗಲ್ಲ ಕೆಲವು ಸರಿ.
ನಾವು ನೋಡಿದ್ರೆ ಏನೋ ಖುಷಿ ಆಗ್ತಾ ಇರುತ್ತೆ ನನಗೆ.
ಅದು ಒಳ್ಳೇದು ಅಂತಾರೆ ಒಬ್ಬೊಬ್ಬರು. ಹಾಂ,
ಒಬ್ಬೊಬ್ರು ಒಳ್ಳೇದು ಅಂತಾರೆ, ಒಬ್ಬೊಬ್ರು ಇಡಬಾರ್ದು ಅಂತಾರೆ. ಏನೋ ಸರಿಯಾಗಿ ಗೊತ್ತಿಲ್ಲ.
ಇರಬಾರ್ದು ಅಂತಾರೆ.
ಅವತ್ತು ಇಷ್ಟು ಸಿಕ್ಕಿದ್ದು ಅಲ್ಲಿ ಕಟ್ಟಿಕ್ಕಿದ್ದೆ
ಏನೋ ತಂದು ಕೊಟ್ಟಿರ್ಬೇಕಲ್ಲ ಹೆಚ್ಚಾಗ ಒಟ್ನಾಗಿ,
ಅದರೊಳಗಡೆ ಇಟ್ಟಿರ್ಬೇಕಣ್ಣ.
ಅದ್ರೊಳಗಡೆ ಹೆಚ್ಚಾಗವೇ ಇಕ್ಕಿರ್ಬೇಕು.
ವೆರಿ ಬ್ಯೂಟಿಫುಲ್.
ಆ ತಾಯಿ ಅದು ಉದ್ದೊಂದೆಲ್ಲ ತೆಗ್ದಾಕ್ಬಿಡ್ಬೇಕು ಗರಿಲುದ್ದ. ಹಾಂ, ಈ ಥರ ಇರೋವೇ ಇಕ್ಕೊಂಡ್ರೆ ಚೆನ್ನಾಗಿರ್ತೈತಿ.
ಇಲ್ಲೊಂದು ಹುಳ ಐತೆ ನೋಡಿ ಇದ್ರ ಮೇಲೆ.
ಹುಳ ಹಸ್ರುಳನ
ಅಲ್ಲ, ಏನೋ ಹುಳ
ಮುಗಿನ ಕಿವಿಗೆ ಓದೋದು ಕಣವ ಆಮೇಲೆ. ಎಲ್ಲಿ ಬೀಳಲೇ ಇಲ್ಲ.
ಬೀಳಲೇ ಇಲ್ಲ ಅದು.
ಬಿತ್ತಲ್ಲ.
ಎಲ್ರಿ
ಎಲ್ಲಣ್ಣ?
ನನ್ನ ಕಣ್ಗೇನು ಕಾಣೋದಿಲ್ಲ. ಯಾವ್ದು ಹೇಳು ಈಗ?
ಅಲ್ಲ ಅಲ್ಲ, ಪಾಪಣ್ಣನ ಮೇಲೆ ಹಿಡ್ದಿದ್ದೀನಿ.
ಹ್ಞೂ, ಹುಷಾರು ಕಣೋ.
ಅಲ್ಲ, ಎತ್ಕೊಳಪ್ಪ ಅಂತ ನೀನಂದೆ, ನಾನು ಹಾಲು ಮುಚ್ಚನ ಅಂತ ನಾನು ಹೋದ್ರೆ ಸುಮ್ಮನಾಗ್ಬಿಡೋದ ಮಗ.
ಇಲ್ಲೇ ಇದೆ.
ಇದಾ?
ಹಾಂ, ಅದೇ. ಅದು ಕೊಡುವುದ್ರೂ ಬಿದ್ದಿಲ್ಲ ನೋಡಿ.
ಅಮ್ಮಮ್ಮ ಆಮಮ್ಮ.
ನೋಡಿನೇ ಈ ಒಂದು.
ಹಾಂ, ಪ್ರಕೃತಿ ಎಷ್ಟು ವಿಸ್ಮಯ ಅಂತ.
ಹೌದು,
ಹಾಂ,
ಸೋಣ, ಇಲ್ಲ ಇಲ್ಲ.
ಈಗ ಡ್ರಾಯಿಂಗ್ ಏನು ಮಾಡ್ತಾರೆ ಅವ್ರು ಸುಮ್ಮನೆ ಇವಾಗ ಮಾಡ್ತಾರೆ ಮಾಡ್ತಾರೆ, ಬಟ್ ಅದು ನೋಡಿ ಎಷ್ಟು ಶೇಡ್ಸ್ ಬಂದಿದೆ ಒಂದೊಂದಕ್ಕೂ.
ಯಾವ ಡ್ರಾಯಿಂಗು ಇದನ್ನ ಟೈಪ್ ಮಾಡೋಕ್ಕಾಗಲ್ಲ.
ಏನು ಇಲ್ಲಿ ಗ್ರೀನ್ ಶೇಡು, ಬ್ರೌನ್ ಶೇಡು.
ಸೋಣ, ನಾನು ಅದೇ ಮೇಲೆ ಕುತ್ತಿಗೆ ಮೇಲೆ ನಿಂತ್ಕೊಳಪ್ಪ ಅಂತ ನಾನಂದ್ರೆ ಹಚ್ಕೊಳ ಕೂತ್ಕೊಂಡೆ ಕೂತ್ಕೊಂಡೆ ಬಿಡೋದು. ಅಚ್ಚುಕಟ್ಟಾಗಿ ಹಿಂಗೆ ನಿಂತ್ಕೊಳಪ್ಪ ಅಂತ ನಾನಂದ್ರೆ ಹಾಂ ಹಾಂ
ಇನ್ನು ಬಲ ಸಾಲದ ಕಣೆ.
ಮುಖದ ಮೇಲೆ ಬರುತ್ತೆ. ಒಂದು ಜುಟ್ಟು ಕಟ್ಟಿದ್ದೀನಿ ಇವತ್ತು.
ಹಾಂ
ಶುರುವಾಯ್ತು ದುಡ್ಡು ಕಟ್ಟಿರೋದು. ಚಿಕ್ಕದಾಗಿಂದ ದೊಡ್ಡದಾಗ್ತದೆ.
ನೋಡಿ, ಈ ಥರ ಇರುತ್ತೆ ಫಸ್ಟು.
ಹ್ಞೂ
ಇದೇ ನೋಡೋಕೆ ಎಷ್ಟು ಸಖತ್ತಾಗಿದೆ. ಇದು ನೋಡಿ, ಈ ಥರ ನವಿಲ್ಗರಿ ಆಗ್ತಾ ಇದೆ ಇದರಿಂದನೇ
ಹ್ಞೂ
ಆಮೇಲೆ ದೊಡ್ಡದಾಗಿ ಗರಿ ಬಿಟ್ಕೊಂತವೆ.
ಚಿಕ್ಕದು. ಆಮೇಲೆ ಇದು ನೋಡು, ಇದು ಅರ್ಧಂಬರ್ಧ ಆಗಿರೋದೇನೆ, ಪೂರ್ತಿ ಆಗಿಲ್ಲ, ಪುಟ್ ಪುಟಾಣಿದು. ಆಮೇಲೆ ಈ ಥರ ಆಗುತ್ತೆ ದೊಡ್ಡದಾಗಿ.
ಕೋಪ ಕೆಲಸದ ನನಗೆ ಕೆಲಸ ಸಿಕ್ಕಾಪಟ್ಟೆ.
ನಾನು ಕೈ.
ನಮ್ಮ ಮದುವೆ ಮನೆ ಫೋಟೋನೇ ಹೊಡ್ಸ್ಕೊಳ್ಳಿಲ್ಲ ನಾವು. ಇಲ್ಲ.
ಇಲ್ಲಡಿ ಇಲ್ಲಡಿ ಅಣ್ಣ,
ಹಾಂ,
ಮರಿ ಎತ್ಕೊಂಬಂದು ನೋಡು. ಅಲ್ಲೆಲ್ಲ ಕಬೋರ್ಡ್ ತೆಗ್ದಿದ್ಯಾ, ಒಳಗಡೆ ಹೋಗಿ ಕುತ್ಕೊಂಬಿಟ್ಟತ್ತು.
ಎತ್ಕೊಂಡು ಹೋಗಿ ಆಚೆಗೆ ಆಚೆಗೆ ಹೋಗ್ಬಾ, ಎಲ್ಲ ಮುಟ್ಟಸಂದು ಹೋಗ್ಬಿಡ್ತಾನ.
ನಾವು ಅವಾಗಲೇ ಹುಡ್ಕೊಂಬರಕ್ಕೆ ಹೋಗಿದ್ವಿ, ಅಲ್ಲೇನು ಇರಲಿಲ್ಲ, ಎಲ್ಲಿಟ್ಕೊಂಡಿತ್ತೋ.
ಈಗ ಇನ್ನೊಂದು ತಗೋತದೆ. ಒಂದೇನ ತಂದಿದ್ದು?
ಒಂದು ತಗೊಂಬಂತಷ್ಟೇ, ಗಲಾಟೆ ಮಾಡಿದ್ರೆ ಅದನ್ನು ತಗೊಂಬರಲ್ಲ ಅದು. ಮರಿ ಬಿಟ್ಟು ಓಡ್ತು. ಇಲ್ಲೇ ಸೌಂಡ್ ಮಾಡ್ತಾ ಇದೆ,
ಬಂದ್ಬಿಟ್ಟವ.
ನೋಡಿಲ್ಲ ಇನ್ನೂ ನಾನು, ಕಣ್ಬಿಟ್ಟಾಯ್ತಾ ಇಲ್ವಾ ಅಂತ.
ನಮ್ಮಮ್ಮ ಇಲ್ಲಿರೋ ಮೂಟೆ ಎಲ್ಲ ತೆಗೆದು ಅಕ್ಕಿ ಕಾಳೆಲ್ಲ ಕೆಳಗಡೆ ಬಿದ್ದಿದೆ. ಮರಿಗಳಿಗೆ ತೊಂದರೆ ಆಗಬಾರ್ದು ಅಂತ ಏನಾದರೂ ಸ್ವಲ್ಪ ನಾವೇ ಕೈ ತಗ್ಲಿಸಿದ್ರೆ ಅದ್ರ ಮೇಲೆ ಬಿದ್ದುಬಿಡುತ್ತೆ ಅನ್ನೋ ಭಯಕ್ಕೆ ತೆಗ್ದಿದ್ದಾರೆ.
ನಿಮ್ಮಮ್ಮ ಅಳ್ಳಳ್ಳೆ ಅಲ್ಲೇ
ಯಾರ್ಯಾರು ಏನೇನೋ adventure ಮಾಡ್ತಾರೆ, ನಾನು ಬೆಕ್ಕಿನ ಮರಿ adventure ಮಾಡ್ತಾಯಿದ್ದೀನಿ ನಮ್ಮ ಮನೇಲಿ.
ಬಂದ್ಬಿಟ್ಟು ಆಯ್ತಾ?
ಒಂದೇ ಒಂದು ಮರಿ ತಂದುಬಿಟ್ಟಿತ್ತು, ಸೌಂಡ್ ಕೇಳಿಸ್ಕೊಳ್ಳಿ.
ಮುಂದಕ್ಕೆ ಕಡ್ಡಿಲಿ ಹಿಂಗೆ ಅಂತೀವಿ
ಹ್ಞೂ, ಕಡ್ಡಿಲ್ಲ ಅಂದ್ರೆ ಸತ್ತೋಗ್ಬಿಡುತ್ತೆ.
ನೋಡಿ, ಬೇಳೆ ಆಗೋದು. ತಿರ್ಗಾ ಮಣ್ಣು ಕಟ್ಟಿ ಆನಿಯನ್ ಹಾಕಿ.
ಇಲ್ಲೇ ಐತೆ ನೋಡಮ್ಮ, ಇಲ್ಲೇ ಇಲ್ಲೇ ಐತೆ ಅಮ್ಮ.
ಹ್ಞೂ, ಒಂದೇ ಐತಾ? ಎಷ್ಟೈತೆ?
ಅದು ಇನ್ನೂ ಕಣ್ಣೇ ಬಿಟ್ಟಿಲ್ಲ.
ಹ್ಞೂ,
ಬಾ.
ನನ್ನ ಮೊಬೈಲಾಗ ವಾಸರಿ ಮರಿಗಳು ಎಲ್ಲ ಹೊಡ್ಕೊಂಡಿದ್ರಲ್ಲ ಅವೇ ಎಲ್ಲ ಬಟ್ಲಿಕ್ಕಿ.
ಹ್ಞೂ ನೋಡಿ, ಇಲ್ಲೇ ಐತೆ. ನೋಡೋ ನೀರು ಕಂಡುಬಿಟ್ಟೈತೆ ಹಿಂಗೆ. ಹ್ಞೂ, ಕಣ್ಬಿಟ್ಟಿರಂಗೈತೆ ಕಣಮ್ಮ.
ಹ್ಞೂ.
ಹಾಲು ಎಷ್ಟು ದಿವಸ ಆಯ್ತು ಮರಿ ಹಾಕಿ?
ಆಮೇಲೆ ಒಂದು ನಾನು ಇಲ್ಲಿಂದ ಬಂದು ಹೋಗ್ಬೇಕಂತ
ಹ್ಞೂ
ಟ್ರಿಪ್ ಹೋಗಿ ಅವಾಗ ಒತ್ತಡಕ್ಕೆ ಇಟ್ಕೊಂಡಿತ್ತು ಬರಬೇಕು ಅಂತ ಅಂದ್ವಿ.
ಹ್ಞೂ ಇಲ್ಲೇ ಇಡು ಪಾಪು.
ಮುದ್ದು ಮುದ್ದಂಗಿ
ಹ್ಞೂ, ಕಣ್ಬಿಟ್ಟೈತದು.
ಕಂದಯ್ಯನ ಕರುವಂಗಿಯ ಮುದ್ದು ಕಂದಯ್ಯನ.
ಸೊ ಕ್ಯೂಟ್. ನಾವೇನು ಮಾಡಲ್ಲ ಅನ್ಕೊಂಡೆ. ತಗೊಂಡೋಗ್ ಬಾ ಬಾ ಬಾ, ಸುಮ್ಮನೆ ಇರೋ ರಾಕಿ. ಏಯ್ ರಾಕಿ, ಏಯ್ ಮುಚ್ಚು ಬಾಯ್. ಹಾಂ, ಹೋಗಪ್ಪ ನೀನು, ಹೋಗು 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 ಹೋಗು, ಎತ್ಕೊಂಡು ಹೋಗು. ಏನು ಮಾಡಲ್ಲ ನಾನು, ಹೋಗಮ್ಮ, ನಾನೇನು ಮಾಡಲ್ಲ, ಹೋಗಮ್ಮ. ಹೋಗಪ್ಪ. ಅದಕ್ಕೂ ಎಷ್ಟು ಭಯ ನೋಡು. ಇಲ್ಲ, ಒಂದೊಂದೇ ತಗೊಂಬರ್ತೈತದು. ಇನ್ನೂ ಎರಡು ಇರ್ಬೇಕಲ್ವಾ?
ಹ್ಞೂ, ನೋಡ ಹೆಂಗ್ ಬಿಟ್ಕೊಂತದ ಇನ್ನು ಆಲೆ ಕಂಡ್ಬಿಟ್ಟವೆ ಎಲ್ಲ ಗೊಬ್ಬೆ ಬಿಡಿಸ್ತವೆ, ಹುಚ್ಚ ಹೋಯ್ತವೆ.
ಕೊಂಡ್ಬಿಟ್ಟವೆ. ನನಗೆ ಈ ಬೆಕ್ಕುಗಳೆಲ್ಲ ಸಾಕೋದು ಅದೆಲ್ಲ ನನಗೊಂಥರ ಹೊಸ್ದಲ್ವಾ, ಅವು ನೋಡೋಕ್ಕೆ ನನಗೆ ಖುಷಿ ಆಗ್ತಾ ಇರುತ್ತೆ.
ಹಾಂ ಹಾಂ,
ಅದು ನನಗೆ ಎಕ್ಸ್ಪೀರಿಯನ್ಸ್ ಹೊಸ್ತದು. ನೋಡು ನೋಡು, ಇನ್ನೊಂದು ತಗೊಂಡು ಓಡೋಗ್ಬಿಡ್ತು.
ಇನ್ನೊಂದು ತಕೊ.
ನಾನು ಮಾಡೋ ಅಷ್ಟೊತ್ತಿಗೆ ತಗೊಂಡೇ ಹೋಗ್ಬಿಡ್ತದು.
ಅಲ್ಲಿ ಹೋಗೋದೇನು
ನಾನು ಮಾತಾಡೋಷ್ಟಿಗೆ ಇನ್ನೊಂದು ತಗೊಂಡು ಓಡ್ಬಿಡ್ತದು. ಇನ್ನೊಂದು ತೊಗೊಂಬರಕ್ಕೆ ಹೋಗುತ್ತಲ್ಲ, ಅವಾಗ ತೋರಿಸ್ತೀನಿ ಮತ್ತೆ.
ಇಲ್ಲಿ ಗಲಾಟೆ ಆದರೆ ರೂಮಾಗೆ ಯಾರನ್ನ ಮಾತಾಡೋದು ಮುಟ್ಟೋದು ಮಾಡಿದ್ರೆ ಅವಾಗ ಡಿಸ್ಟರ್ಬ್ ಆಗ್ತದಲ್ಲ, ಎತ್ಕೊಂಡು ತಿರ್ಗಿ ಇನ್ನೊಂದು ತಗೋತದೆ.
ನಾನು ಯಾವತ್ತೂ ನೋಡೇ ಇಲ್ಲ ಈ ಥರದ್ದೆಲ್ಲ. ಇಷ್ಟು ವರ್ಷ ಆಗಿದೆ, ಸ್ವಲ್ಪ ಯಾವತ್ತೂ ನೋಡಿಲ್ಲ ನಾನು ಇದೆಲ್ಲ.
ಮರಿ ಕಚ್ಕೊಂಬರೋದು ನೋಡಿಲ್ವಲ್ಲ. ಹ್ಞೂ,
ನಾನು ಇದೇ ಫಸ್ಟ್ ನೋಡ್ತಾ ಇರೋದು.
ಈಗ ಖಾಲಿ ಬೇಕು ಅಂತದ್ ನೋಡು, ಹೋಗೋದು ಒಂದ್ಸರಿ ಹೊಡ್ಕೊ, ಮರಿ ಹೊತ್ಕೊಂಬರೋದು ಒಂದ್ಸರಿ ಹೊಡ್ಕೊ.
ಅಂದರೆ ಹಳ್ಳಿ ಲೈಫ್ ಎಂಜಾಯ್ ಮಾಡ್ಬೇಕಾದ್ರೆಲ್ಲ ನಾವು ಊರಲ್ಲಿ ಇದು ತುಮಕೂರಲ್ಲಿ ಇದ್ವಲ್ವಾ, ಸಿಟಿನಲ್ಲಿ, ಇವೆಲ್ಲ ನಾವು ನೋಡೇ ಇಲ್ಲ ಬೆಕ್ಕುಗಳು.
ಹ್ಞೂ ಹ್ಞೂ. ಆ ಮಿಂಚು ತಂದು ಸಾಕ್ತೆ ಅವಾಗ ನಿನ್ನ ಮದುವೆ ಆಗೋಗಿ.
ಅಷ್ಟು ದೊಡ್ಡದು ಅದು ಗಂಡು ಬೆಕ್ಕು ಸಾಕೊಂಡಿದ್ವಿ ನಾವು ಒಂದು.
ಹಾಂ ಹ್ಞೂ
ಅದ್ರದ್ದು ಈ ಥರದ್ದೆಲ್ಲ ನಾವು ಫೀಲ್ ಮಾಡಿಲ್ಲ. ಇವಾಗ ಮರಿ ಹಾಕೋದನ್ನೆಲ್ಲ ನಾನು ಇವತ್ತೇ ನೋಡ್ತಾ ಇರೋದು.
ಹ್ಞೂ
ಆಮೇಲೆ ಮದುವೆಯಾಗಿ ಹೋದ್ಮೇಲೂ ನಾನೇನು ನೋಡಿಲ್ಲ. ಹೆಣ್ಣು ಬೇಕು ಅಂತ ಸಾಕಿರ್ಲಿಲ್ವಲ್ಲ ನಾನು ಇರೋವರೆಗೂ, ಇವಾಗಲೇ ಹೆಣ್ಣು ಬೇಕು ಸಾಕಿರೋದು.
ಹ್ಞೂ. ಅವತ್ತು ನಾವು ಊರಿಗೆ ಹೋದ್ವಲ್ಲ, ಒತ್ತರಿಕೆ ಹೋಗ್ಬಿಟ್ಟಿದ್ರೆ ಕರಬೇಕು ಎದ್ದು ನೋಡ್ಬೋದಾಗಿತ್ತು.
ಹ್ಞೂ, ನನ್ಗೆ ಅವತ್ತು ವೇಟ್ ಮಾಡ್ಕೊಂಡಿದ್ದೆ, ಬೆಕ್ಕು ಮರಿ ಹಾಕುತ್ತೆ ನೋಡೋಣ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು.
ಒಂದು ವರ್ಷನೂ ಸೀರೆ ಉಟ್ಕೊಂತಿದ್ ನೋಡ್ತಾಯಿ.
ಅಂದರೆ ಮರಿಗಳ್ನ ನೋಡಿದ್ದೀನಿ, ಸಣ್ಣ ಮರಿಗಳ್ನ ನೋಡಿದ್ದೀನಿ. ಒಂದ್ಸರಿ ನಮ್ಮ ಮನೆಯಲ್ಲಿ ಟ್ಯೂಷನ್ ಮೇಲ್ಗಡೆ ಒಂದು ಮರಿ ಹಾಕಿತ್ತು, ಒಂದು 4 ಮರಿ ಹಾಕಿತ್ತು.
ಹ್ಞೂ ಹ್ಞೂ ಹ್ಞೂ
ಆ ಸಣ್ಣ ಮರಿಗಳ್ನ ನೋಡಿದ್ದೀನಿ. ಬಟ್ ಬೆಕ್ಕುಗಳು ಇಷ್ಟು ಚೆನ್ನಾಗೆಲ್ಲ ಕೇರ್ ಮಾಡುತ್ತೆ ಅಂತ ನೋಡೇ ಇರಲಿಲ್ಲ ನಾನು.
ಹ್ಞೂ.
ತುಂಬ ಒಳ್ಳೇದಂತೆ ಅಂತದ ಹುಡ್ಗ ಸುವಾಸ ನನ್ನ ಛತ್ರಿ ನನ್ನ ಮಗ.
ಏನೋ ಬೆಕ್ಕು ಮರಿ ಹಾಕೋದು ನೋಡಿದ್ರೆ ಒಳ್ಳೇದಾ?
ಒಳ್ಳೇದಂತೆ.
ಹೌದಾ?
ಹ್ಞೂ, ಬೆಕ್ಕು ಮರಿ ಹಾಕೋದು ನೋಡಿದ್ರೆ ಒಳ್ಳೇದಂತೆ. ನಾನೇ ನೋಡಲಿಲ್ಲ, ಹುಡುಗರು ನೋಡಿ ನೋಡು ಲೆಕ್ಕ ಹಾಕು. ಹಾಂ, ಎಷ್ಟು ಮಟ್ಕದ ಅವನಿಗೆ. ಆಮೇಲೆ ಬೇಡ ಇನ್ನೊಂದಿನ ಅದಕ್ಕೆ ಮುಂಚೆ ಯೋ ಸತ್ ಮರಿ ಆಗ್ಬಿಟ್ಟೈತೆ ಬಿಡುತ್ತೆ.
ನೀವೆಲ್ಲ ನೋಡಿದ್ದೀರಾ ಮರಿ ಹಾಕಿರೋದು?
ಇಲ್ಲ ಕಂತ, ನೋಡೇ ಇಲ್ಲ.
ಒಂದ್ಸರಿ ಯಾವಾಗಲೂ ಬೀರಲ್ಲಿ ಹಾಕಿತ್ತು ಅಂತ ಹೇಳ್ತಿದ್ದಲ್ಲ ಇವಾಗ.
ಅದೇನೆ ಮರಿ ಹಾಕ್ಬಿಟ್ಟೈತೆ, ಯಾವಾಗಲೂ ಹಾಕೊಂಬಿಟ್ಟೈತೆ. ಆಮೇಲೆ ಹೋಗಿ ನಾನು ನೋಡಿದ್ದು. ಎಷ್ಟೊತ್ತಿಗೆ ಹಾಕೊಂಡಿತ್ತೆ ಏನು.
ಮರಿಗಳಿತ್ತ ಅಲ್ಲೇನೆ?
ಮರಿಗಳು ಅಲ್ಲೇ ಇತ್ತು. ಮರಿ ಮರಿ ಅದು ನಾನೇನೋ ಹುಡ್ಕಕ್ಕೆ ಬಂದೆ ಬೀರಾಗ, ಆ ಕಡೆ ನಾನು ಸೀರೆ ಇಕ್ತಿದ್ನಲ್ಲ, ಏನೋ ತಗೊಳಕ್ ಬಂದೆ, ಒಟ್ಟ ಕೈ ಇಕ್ಕದೆ.
ಹೆಂಗ್ ಫೀಲ್ ಆಯ್ತು ಅದು ನೋಡಿ? ಹೆಂಗ್ ನೋಡಿದೆ ನೀನು? ಹಾಂ. ಹ್ಞೂ.
ಇಕ್ಕಿದ ಮೆತ್ತ ಸಿಕ್ಬಿಡ್ತು ನನಗೆ. ಮೆತ್ತ ಸಿಕ್ಕಿಬಿಟ್ರೆ ನನಗೆ ಹೆಂಗಾಗಿರುತ್ತೆ ಏನು ಕತೆನಪ್ಪ.
ಹಾಂ, ಇನ್ನೂ ಅವಾಗ ತಾನೇ ಹಾಕಿತ್ತೇನೋ ಅದು. ಹ್ಞೂ
ಆಮೇಲೆ ತಡಿ ನೋಡೋಣ ಅಂತ ಮರಿನೂ ನೋಡಿದೆ.
ಹ್ಞೂ
ಮರಿನೂ ನೋಡಿಬಿಟ್ಟು ಆಮೇಲೆ ಮರಿನೆಲ್ಲ ಎತ್ಬಿಟ್ಟು, ಇಲ್ಲ ವಾಣಿಗೆ ಬರ್ದಕ್ಕ ಎತ್ತಲಿಲ್ಲ, ಬಿಟ್ಬಿಟ್ಟೆ.
ಹ್ಞೂ ಹ್ಞೂ
ಅವರು ಅವರು ಬರಲಿ ನೋಡಲಿ ಅಂತಾನೆ. ಆಮೇಲೆ ಮರಿ ಎತ್ತು ಬಾಕ್ಸಿಗೆ ಬಿಟ್ಬಿಟ್ಟೆ. ಸೀರೆ ಒಂಚೂರು ಬ್ಲೆಡ್ ಆಗಿತ್ತು, ಸೀರೆ ತಕ್ಕೊಂಡು ಉಟ್ಕೊಳ್ಳೋವಾಗೆ ನೋಡ್ಕೊಂಡೆ, ಬ್ಲೆಡ್ ಆಗಿತ್ತು.
ಹ್ಞೂ. ಅದು ಗಲೀಜು ಮಾಡ್ಕೊಳ್ಳಲ್ಲ ಅಂತಾರಲ್ಲ.
ಇಲ್ಲ, ಗಲೀಜೇನಿರಲಿಲ್ಲ, ಗಲೀಜೇನಾಗ ಅದೇ ಬೆಕ್ಕಿನೇರಿಗೆ ಅಂತಾರಲ್ಲ ಒಬ್ಬೊಬ್ಬರಿಗೆ, ಬೆಕ್ಕಿನೇರಿಗೆ ಅಂತಾರಲ್ಲ
ಹ್ಞೂ. ಸೂಪರ್.
ಹಂಗೆ.
ಇವೆಲ್ಲ ಕೇಳೋಕ್ಕೆ ಚೆನ್ನಾಗಿರುತ್ತೆ. ನಾನು ಇವೆಲ್ಲ ಫೀಲೇ ಮಾಡಲಿಲ್ಲ ನೋಡಿ, ಇಷ್ಟು ವರ್ಷ ಆಗಿದೆ.
ಹ್ಞೂ.
ಹಳ್ಳಿಲಿರೋ ಮಕ್ಳುಗಳು ಚಂದ ಅಲ್ವಾ, ಅವರೆಲ್ಲ ಅಬ್ಸರ್ವ್ ಮಾಡ್ತಾರೆ.
ನೋಡು, ಅವ್ರ ಅಜ್ಜಿದಿರು ನಮ್ಮಂಗೆ ಹಿಂಗೆ ಹೇಳ್ತಿರ್ತಾರಲ್ಲ, ಎಲ್ಲ ಕಿವಿಗೆ ಹಾಕೊಂಡಿರ್ತಾವೆ.
ಹ್ಞೂ. ಸಾನ್ವಿ ಬಂದವಳೆ ಬೆಕ್ಕಿನ ಮರಿ ಆಟ ಆಡ್ಸೋದಕ್ಕೆ. ನೋಡಿ ಎಷ್ಟು ಬೆಕ್ಕಿನ ಮರಿ ಇದ್ದಾವೆ, 4 ಬೆಕ್ಕಿನ ಮರಿ ಇದ್ದಾವೆ.
ಏ ಬಾ ಬಾ ಬಾ
1 2 ಇನ್ನೆರಡಲ್ಲ ಹಾಕ್ಲಿಕ್ಕೆ ಒಂದು ಹಿಂದೆಗಡೆ ಒಂದು ಇಲ್ಲಿ 3 ಅಲ್ವಾ?
ಬಾ ಬಾ ಬಾ. ಅಲ್ಲಿ ಇದೆ ಕೊಡು. ಇಲ್ಲ, 3 ಇದಾವೆ ಅಲ್ಲಿ ಅಂತ.
ಅಯ್ಯೋ ಎಷ್ಟು ಕ್ಯೂಟ್ ಆಯ್ತಪ್ಪ ಇದು,
ಬಾ
ಕ್ಯೂಟ್ ಆಗೈತೆ.
ಬಾ
ಇರು, ಬಾಚನ್ಗೆ ಟಚ್ ಮಾಡಬಾರ್ದಂತೆ.
ಬಾ.
ಸಾನ್ವಿನೂ ಊರಿಗೆ ಬಂದ್ಲು ಇವತ್ತು. ಅವಳಿಗೆ ಸ್ಕೂಲ್ ಡೇ ಇತ್ತು, ಹಾಗಾಗಿ ನಾಳೆ ಅವಳಿಗೆ ರಜೆ ಕೊಟ್ಟಿದ್ರು, ಅದಕ್ಕೆ ಊರಿಗೆ ಬಂದಿದ್ದಾಳೆ.
ಎಷ್ಟು ಮುದ್ದಾಗಿ ನೋಡೋದು ನೋಡೋದು. ಇನ್ನೊಂದು ಆ ಕಡೆ ಹೊರಟೈತೆ.
ಅವಳೇನು ಎಕ್ಸ್ಪೀರಿಯೆನ್ಸ್
ಇನ್ನೊಂದು
ಮಾಜು ಸಿಕ್ಕಾಕೊಂಬಿಟ್ಟಿತ್ತು.
ಮಾಡ್ತಾ ಇದ್ದಾಳೆ ಈಗ, ಅದೇ ಸೇಮ್ ಎಕ್ಸ್ಪೀರಿಯೆನ್ಸ್ ನಾನು ಮಾಡ್ತಾ ಇದ್ದೀನಿ, ಏನೂ ಡಿಫ್ರೆನ್ಸ್ ಇಲ್ಲ. ನನ್ನ ತಮ್ಮ ಹಸುನ ಕಟ್ಟಾಕೋದಕ್ಕೆ ಅಂತ ಬಂದಿದ್ದಾನೆ. ಹಸು ಕರು ಹಾಕುತ್ತೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ಯಾವ ಕರು ಹಾಕುತ್ತೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಅವನ ಹಿಂದೆನೇ ಬಂದೆ, ಏನು ಮಾಡ್ತಾ ಇದೆ ಹಸು ನೋಡೋಣ. ಸಿಟಿಯಿಂದ ಹಳ್ಳಿಗೆ ಒಟ್ಟಿಗೆ ಬಂದಿದ್ದೀವಿ, ಆದರೆ ಹಳ್ಳಿ ಬಗ್ಗೆ ಆಗಲಿ, ಹಾಗೆ ಹಸು ಕರುಗಳ ಬಗ್ಗೆ ಆಗಲಿ, ಪ್ರಾಣಿಗಳ ಬಗ್ಗೆ ಆಗಲಿ ಜಾಸ್ತಿ ತಿಳ್ಕೊಂಡಿರೋದು ಅಂದರೆ ನನ್ನ ತಮ್ಮನೇ. ಹಾಗೆ ಜನಗಳ ಜೊತೆನೂ ಅಷ್ಟೇನೆ, ಅಷ್ಟೇ ಫ್ರೆಂಡ್ಲಿಯಾಗಿರ್ತಾನೆ. ಅವನನ್ನು ನೋಡಿದ್ರೆ ನಾನು ನಮ್ಮಣ್ಣ ಹಾಗೆ ಅನ್ಕೊತಾ ಇರ್ತೀವಿ, ನನಗೂ ಅವನಿಗೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ ಎಲ್ಲದರಲ್ಲೂ. ಟೇಕ್ it easy ಅಂತಾರಲ್ಲ, ಹಾಗೆ ಅವನು ಎಲ್ಲ ಈಸಿಯಾಗಿ ತೊಗೊಂಬಿಡ್ತಾನೆ.
ಅವತ್ತೇ ಕರು ಹಾಕ್ಬಿಡುತ್ತೆ ಅಂತ ಇತ್ತು ನಮ್ಮಣ್ಣ.
ನಾವು ಅವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕರು ಹಾಕೋ ಥರನೇ ಆಡ್ತಂತೆ ಹಸು. ಹಾಗಾಗಿ ನಮ್ಮಪ್ಪ ಇವತ್ತು ಕರು ಹಾಕುತ್ತೆ, ನಾನು ದೇವಸ್ಥಾನಕ್ಕೆ ಬರಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಕೇಳ್ತಾ ಇದ್ದೀನಿ, ಅವತ್ತೇ ಕರು ಹಾಕುತ್ತೆ ಅಂತ ಹೇಳ್ತಿದ್ರಲ್ಲ ಅಣ್ಣ, ಇನ್ನೂ ಹಾಕಿಲ್ಲ ಅಂತ.
ಹಸು ಕರು ಹಾಕಿದ್ಯಾ ಅಂತ ನೋಡೋದಕ್ಕೆ ಬಂದಿದ್ದೀವಿ.
ಹಾಗೆ ಹಸು ಮೇಲೆ ನೀರು ಹಾಕಬೇಕು ಅಂತ ಹೇಳ್ತಾ ಇದ್ದ. ಆದರೆ ಇಲ್ಲಿ ನೀರು ಹಾಕೋದಿಲ್ವಂತೆ, ಮನೆಗೆ ಕರ್ಕೊಂಡು ಹೋಗ್ಬಿಟ್ಟು ಮನೇಲಿ ನೀರು ಹಾಕ್ತಾನೆ. ಇಲ್ಲಿ ನೀರು ಕುಡಿಸ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದೀವಿ. ನಮ್ಮನೆಯಿಂದ ತುಂಬ ದೂರ ಏನಿಲ್ಲ, ಮುಂದೆನೇ ಇದೆ. ಆದರೆ ನಾನೇ ಆಚೆಗೆಲ್ಲ ಬರಲ್ಲ ಜಾಸ್ತಿ, ಒಳಗಡೆನೇ ಇರ್ತೀನಿ. ಮನೆ ಮುಂದೆ ಇದ್ರೂ ಕೂಡ ನಾನು ಈ ಥರ ಎಲ್ಲ ಬರೋದು ಅಪರೂಪ ಅಂತಲೇ ಹೇಳ್ಬೋದು.
ಇದು ನಮ್ಮ ಮನೆ. ಫಸ್ಟ್ ದನಿನ ಮನೆ ಇದೆ, ಅದ್ರ ಪಕ್ಕ ನಮ್ಮ ಮನೆ. ಹೋದ ತಿಂಗಳು ಬಂದಾಗ ಈ ತೊರೆ ತುಂಬಿ ಹರಿತಿತ್ತು ತಾನೆ. ನಾನು ಹೋದ ತಿಂಗಳು ಬಂದಾಗ ತೊರೆ ತುಂಬಿ ಹರಿತಾ ಇತ್ತು, ಸೌಂಡ್ ಕೇಳಿಸ್ತಾ ಇತ್ತು. ಇವಾಗ ಸ್ವಲ್ಪನೇ ನೀರಿದೆ ಇಲ್ಲಿ. ಹಸುಗೆ ನೀರು ಕುಡಿಸೋದಕ್ಕೆ ಕರ್ಕೊಂಬಂದಿದ್ದು.
ನಮ್ಮಪ್ಪ ರಿಟೈರ್ಡ್ ಆದಮೇಲೆ ಅವರೇ ಹಸು, ಕರು, ಮೇಕೆ ಎಲ್ಲ ನೋಡ್ಕೊತಾ ಇರೋದು. ಆಫೀಸ್ ವರ್ಕ್ ಏನಾದರೂ ಸ್ವಲ್ಪ ಕಡಿಮೆ ಇದ್ದಾಗ ಇವನು ಸ್ವಲ್ಪ ನೋಡ್ಕೊತಾನೆ. ಇನ್ನು ನಮ್ಮ ಅಣ್ಣ ಸ್ವಲ್ಪ ಕಡಿಮೆನೇ, ಅವನು ಅಷ್ಟಾಗಿ ಏನು ಬರಲ್ಲ. ಅವನಿಗೂ ಇಂಟ್ರೆಸ್ಟ್ ಇದೆ, ಆದರೆ ಅವನಿಗೆ ಬರೋದಕ್ಕೆ ಟೈಮ್ ಇರಲ್ಲ.
ನೋಡಿ, ಎಲ್ಲಿವರೆಗೂ ಬರ್ತಾವೆ ಕೋಳಿಗಳು ಮೇಯೋದಕ್ಕೆ. ಇಲ್ಲೇನು ಸಿಗುತ್ತೆ? ಹುಳ ಹಪ್ಪಟೆ ಸಿಗುತ್ತೆ.
ಹಾಗೆ ಸ್ವಲ್ಪ ಗಣೇಶಂಗೆ ನಾವು ಕರ್ಜಿಕಾಯಿ ಎಲ್ಲ ಮಾಡ್ಕೊಂಡಿದ್ವಲ್ಲ, ಅದ್ರ ಹೂರಣ ಸ್ವಲ್ಪ ಉಳಿದಿತ್ತು. ಹಾಗಾಗಿ ನಾವು ಮನೆಯವ್ರಿಗೆ ಅಂತ ಹೇಳಿ ಅವತ್ತು ಕರ್ಜಿಕಾಯಿ ಏನೂ ಇಟ್ಕೊಂಡಿರಲಿಲ್ಲ. ಅದಲ್ಲದೆ ತುಂಬ ಜಾಸ್ತಿ ಮಾಡಬೇಕು ಅಂತ ಹೇಳಿ ಪ್ರೆಸ್ಸಿಂಗ್ ಮಷಿನ್ನಲ್ಲಿ ಮಾಡಿ ಮಾಡಿ ಹಾಕ್ಬಿಟ್ಟಿದ್ವಿ ನಾವು ಕರ್ಜಿಕಾಯಿ. ಸ್ವಲ್ಪ ದಪ್ಪನೂ ಬಂದಿತ್ತು. ಗಣೇಶನ ದೇವಸ್ಥಾನದ ಹತ್ರ ಹಾರ ತೆಗಿಯೋದೇ ತಡ, ಅಲ್ಲೇ ಖಾಲಿ ಆಗ್ಬಿಡುತ್ತೆ, ಅಷ್ಟು ಜನ ಇದ್ದರು. ಅವ್ರಿಗೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಬಂದ್ವಿ ಪ್ರಸಾದ ಕೊಟ್ಟು. ಹಾಗಾಗಿ ಮನೆಯವರು ಯಾರೂ ಅಷ್ಟು ತಿಂದಿರಲಿಲ್ಲ ಕರ್ಜಿಕಾಯಿ. ಸಂಜೆನೂ ಆಗಿತ್ತಲ್ಲ, ಹಾಗಾಗಿ ಟೀ ಜೊತೆಗೆ ಸ್ನ್ಯಾಕ್ಸ್ ಥರ ಆಗುತ್ತೆ ಅಂತ ಹೇಳಿ ಕರ್ಜಿಕಾಯಿ ಮಾಡ್ತಾಯಿದ್ವಿ. ಅವತ್ತು ಮಾಡಿದ್ದಕ್ಕಿಂತ ಇವತ್ತು ಮಾಡಿದ ಕರ್ಜಿಕಾಯಿ ತುಂಬಾ ಟೇಸ್ಟಿ ಇತ್ತು, ತುಂಬ ಚೆನ್ನಾಗೂ ಕೂಡ ಬಂದಿತ್ತು. ಅದರೊಳಗೂ ನಮ್ಮಮ್ಮ ಈ ಥರ ಅಡುಗೆ ಮಾಡೋದ್ರೆಲ್ಲ ಸ್ವಲ್ಪ ಪರ್ಫೆಕ್ಟ್. ಅವರು ಈ ಥರ ಮಿಷಿನ್ಸ್ ಎಲ್ಲ ತೊಗೊಂಡು ಪ್ರೆಸ್ ಮಾಡೋದೆಲ್ಲ ಮಾಡಲ್ಲ, ಅವ್ರ ಕೈಯಲ್ಲೇ ಮಡಿಸ್ತಾರೆ. ಆ ಥರ ನಮಗೆಲ್ಲ ಅಷ್ಟೊಂದು ಬರಲ್ಲ. ಅವ್ರ ಹತ್ರ ನೋಡಿ ನೋಡಿ ಅಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೀವಿ. ಹಾಗೆ ಇವತ್ತಿನ ಲಾಗ್ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಾದ್ರೂ ಹಸು ಕರು ಹಾಕಿದ್ರೆ ತೋರಿಸ್ತೀನಿ. ಹಾಗೆ ಒಂದು ರಿಕ್ವೆಸ್ಟು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೂ ತುಂಬ ಧನ್ಯವಾದಗಳು. ಬಾಯ್ ಬಾಯ್.